ಯುದ್ಧದ ಸಂದರ್ಭದಲ್ಲಿ ವಿಮಾನ ನಿಲ್ದಾಣಗಳನ್ನ ಯಾಕೆ ಮುಚ್ಚಲಾಗುತ್ತೆ? ಇಲ್ಲಿದೆ ಸಂಪೂರ್ಣ ವಿವರಣೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಇತ್ತೀಚಿನ ಉದ್ವಿಗ್ನ ಪರಿಸ್ಥಿತಿ ಗಡಿ ಭಾಗದ ಹಲವಾರು ವಿಮಾನ ನಿಲ್ದಾಣಗಳ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಲು ಕಾರಣವಾಗಿದೆ. ಇದು ಯುದ್ಧ ಅಥವಾ ಮಿಲಿಟರಿ ಸಂಘರ್ಷದ ಸಮಯದಲ್ಲಿ ವಿಮಾನ ನಿಲ್ದಾಣಗಳನ್ನು ಮುಚ್ಚುವ ಸಾಮಾನ್ಯ ಪ್ರೋಟೋಕಾಲ್ ಆಗಿದೆ. ಈ ಕ್ರಮದ ಹಿಂದಿನ ಪ್ರಮುಖ ಕಾರಣಗಳು ಮತ್ತು ಅದರ ಪರಿಣಾಮಗಳು ಏನು ಅನ್ನೋದನ್ನ ನೋಡೋಣ. ಸುರಕ್ಷತೆಯ ಆದ್ಯತೆ. ಯುದ್ಧ ಕಾಲದಲ್ಲಿ ವಿಮಾನ ನಿಲ್ದಾಣಗಳು ಶತ್ರುಗಳ ಪ್ರಮುಖ ಕಾರ್ಯತಂತ್ರದ ಗುರಿಗಳಾಗಿ ಪರಿಣಮಿಸುತ್ತೆ. ಮಿಲಿಟರಿ ಸರಬರಾಜು, ಸೈನಿಕರ ಸಾಗಣೆ ಮತ್ತು ನಿರ್ಣಾಯಕ ಕಾರ್ಯಾಚರಣೆಗಳಿಗೆ ಇವು ಪ್ರಮುಖ ಕೇಂದ್ರಗಳಾಗಿರೋದ್ರಿಂದ ಶತ್ರುಗಳು ಅವುಗಳ ಮೇಲೆ ದಾಳಿ ಮಾಡಿ ನಿಷ್ಕ್ರಿಯಗೊಳಿಸಲು ಪ್ರಯತ್ನಿಸ್ತಾರೆ. ನಾಗರಿಕ ವಿಮಾನಗಳು ಈ ಸಮಯದಲ್ಲಿ ಹಾರಾಟ ನಡೆಸಿದ್ರೆ ಅವು ಶತ್ರು ದಾಳಿಗಳಿಗೆ ಸಿಲುಕಿ ಪ್ರಯಾಣಿಕರ ಸುರಕ್ಷತೆಗೆ ಭಾರಿ ಅಪಾಯ ಉಂಟಾಗಬಹುದು. ಇತ್ತೀಚೆಗೆ ಪಾಕಿಸ್ತಾನ ನಡೆಸಿದ ಡ್ರೋನ್ ಮತ್ತು ಕ್ಷಿಪಣಿ ದಾಳಿಗಳು ವಿಮಾನ ನಿಲ್ದಾಣಗಳ ಸಮೀಪದ ಪ್ರದೇಶಗಳನ್ನು ಗುರಿಯಾಗಿಸಿಕೊಂಡಿದ್ವು. ಇದು ನಾಗರಿಕ ವಿಮಾನಯಾನದ ಅಪಾಯ ಅನ್ನೋದು ಸೂಕ್ತ ಉದಾಹರಣೆಯಾಗಿದೆ. ಮಿಲಿಟರಿ ಕಾರ್ಯಾಚರಣೆಗಳಿಗೆ ಮೀಸಲು. ಯುದ್ಧದ ಸಂದರ್ಭದಲ್ಲಿ ವಿಮಾನ ನಿಲ್ದಾಣಗಳನ್ನು ಪ್ರಧಾನವಾಗಿ ಮಿಲಿಟರಿ ಪಡೆಗಳ ಚಲನೆ, ಶಸ್ತ್ರಾಸ್ತ್ರ ಮತ್ತು ಸರಬರಾಜು ಸಾಗಣೆ ಮತ್ತು ಯುದ್ಧ ವಿಮಾನಗಳ ನಿರಂತರ ಹಾರಾಟಕ್ಕಾಗಿ ಬಳಸಲಾಗುತ್ತೆ. ನಾಗರಿಕ ವಿಮಾನಗಳ ಉಪಸ್ಥಿತಿಯು ಈ ನಿರ್ಣಾಯಕ ಮಿಲಿಟರಿ ಕಾರ್ಯಾಚರಣೆಗಳಿಗೆ ಅಡ್ಡಿಯಾಗಬಾರದು. ಉದಾಹರಣೆಗೆ, ವಾಯು ರಕ್ಷಣಾ ವ್ಯವಸ್ಥೆಗಳಾದ S-400 ನಂತಹವುಗಳ ಯೋಜನೆ ಮತ್ತು ಕಾರ್ಯಾಚರಣೆಗೆ ವಿಮಾನ ನಿಲ್ದಾಣಗಳ ಸಮೀಪದಲ್ಲಿ ಸ್ಪಷ್ಟವಾದ ಮತ್ತು ನಿಯಂತ್ರಿತ ವಾಯು ಪ್ರದೇಶದ ಅಗತ್ಯವಿರುತ್ತೆ. ಅದಕ್ಕೆ ನಾಗರಿಕ ವಿಮಾನ ಸಂಚಾರವು ಅಡ್ಡಿಪಡಿಸಬಹುದು. ವಾಯು ಪ್ರದೇಶದ ಗೊಂದಲವನ್ನ ತಪ್ಪಿಸೋದು. ಯುದ್ಧ ಕಾಲದಲ್ಲಿ ವಾಯು ಪ್ರದೇಶ ಯುದ್ಧ ವಿಮಾನಗಳು, ಡ್ರೋನ್ಗಳು, ಕ್ಷಿಪಣಿಗಳು ಮತ್ತು ಕಣ್ಗಾವಲು ವಿಮಾನಗಳಿಂದ ತುಂಬಿರುತ್ತೆ. ಈ ಸಂದರ್ಭದಲ್ಲಿ ನಾಗರಿಕ ವಿಮಾನಗಳನ್ನ ತಪ್ಪಾಗಿ ಶತ್ರು ಗುರಿಗಳು ಅಂತ ಭಾವಿಸಿ ಸ್ವಯಂ ದಾಳಿ ಮಾಡುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇದರಿಂದ ಅನಿವಾರ್ಯ ಮತ್ತು ದುರಂತದ ಘಟನೆಗಳು ಸಂಭವಿಸಬಹುದು. 1988ರಲ್ಲಿ ಇರಾನ್ ಏರ್ ಫ್ಲೈಟ್ 655 ಅನ್ನ US ನೌಕಾಪಡೆ ತಪ್ಪಾಗಿ ಗುರುತಿಸಿ ಹೊಡೆದು ಉರುಳಿಸಿದ ಘಟನೆ ಇದಕ್ಕೆ ಅತ್ಯಂತ ದುರದೃಷ್ಟಕರ ಉದಾಹರಣೆಯಾಗಿದೆ. ಇಂತಹ ಘಟನೆಗಳನ್ನ ತಪ್ಪಿಸಲು ವಾಯು ಪ್ರದೇಶವನ್ನ ನಾಗರಿಕ ಸಂಚಾರಕ್ಕೆ ನಿರ್ಬಂಧಿಸಿ ಸಂಪೂರ್ಣವಾಗಿ ಮಿಲಿಟರಿ ನಿಯಂತ್ರಣಕ್ಕೆ ಒಳಪಡಿಸಲಾಗುತ್ತೆ. ರಾಷ್ಟ್ರೀಯ ಭದ್ರತೆ ಮತ್ತು ರಹಸ್ಯ ಕಾಪಾಡೋದು. ವಿಮಾನ ನಿಲ್ದಾಣಗಳು ಯುದ್ಧದ ಸಮಯದಲ್ಲಿ ಮಿಲಿಟರಿ ಸಿದ್ಧತೆಗಳು, ಪಡೆಗಳ ನಿಯೋಜನೆ ಮತ್ತು ಇತರ ಸೂಕ್ಷ್ಮ ಕಾರ್ಯಾಚರಣೆಗಳ ಕೇಂದ್ರಗಳಾಗಿರುತ್ತೆ. ನಾಗರಿಕ ವಿಮಾನಯಾನ ಕಾರ್ಯನಿರ್ವಹಿಸ್ತಾ ಇರುವಾಗ ಈ ನಿರ್ಣಾಯಕ ಮಿಲಿಟರಿ ಚಟುವಟಿಕೆಗಳ ಬಗ್ಗೆ ಮಾಹಿತಿ ಸೋರಿಕೆಯಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಶತ್ರು ಗುಪ್ತಚರ ಸಂಸ್ಥೆಗಳು ಈ ಮಾಹಿತಿಯನ್ನ ಬಳಸಿಕೊಂಡು ತಮ್ಮ ದಾಳಿಗಳನ್ನ ಯೋಜಿಸಬಹುದು. ಆದ್ದರಿಂದ ಕಾರ್ಯಾಚರಣೆಗಳ ರಹಸ್ಯ ಮತ್ತು ರಾಷ್ಟ್ರೀಯ ಭದ್ರತೆಯನ್ನ ಕಾಯ್ದುಕೊಳ್ಳಲು ವಿಮಾನ ನಿಲ್ದಾಣಗಳನ್ನ ಮುಚ್ಚೋದು ಅಗತ್ಯವಾಗುತ್ತೆ. ತುರ್ತು ಸೇವೆಗಳು ಮತ್ತು ಸ್ಥಳಾಂತರಕ್ಕೆ ಸುಗಮ ಅವಕಾಶ.
ಯುದ್ಧದ ಸಮಯದಲ್ಲಿ ಗಾಯಾಳು ಸೈನಿಕರು ಅಥವಾ ನಾಗರಿಕರನ್ನ ಸ್ಥಳಾಂತರಿಸಲು, ವೈದ್ಯಕೀಯ ಮತ್ತು ಇತರ ಅಗತ್ಯ ಸರಬರಾಜುಗಳನ್ನು ಸಂಘರ್ಷ ಪೀಡಿತ ಪ್ರದೇಶಗಳಿಗೆ ಸಾಗಿಸಲು ವಿಮಾನ ನಿಲ್ದಾಣಗಳು ನಿರ್ಣಾಯಕ ಪಾತ್ರವನ್ನ ವಹಿಸುತ್ತವೆ. ಆದ್ದರಿಂದ ವಿಮಾನ ನಿಲ್ದಾಣಗಳನ್ನ ಈ ಉದ್ದೇಶಗಳಿಗಾಗಿ ಮೀಸಲಿಡಲಾಗುತ್ತೆ. ಇತ್ತೀಚಿನ ಉದ್ವಿಗ್ನತೆಯಲ್ಲಿ ಶ್ರೀನಗರ ವಿಮಾನ ನಿಲ್ದಾಣವನ್ನ ಸೇನಾ ಸರಬರಾಜು ಮತ್ತು ಸ್ಥಳಾಂತರಕ್ಕಾಗಿ ವ್ಯಾಪಕವಾಗಿ ಬಳಸಲಾಗ್ತಾ ಇದೆ. ಇತ್ತೀಚಿನ ಭಾರತ ಪಾಕ್ ಉದ್ವಿಗ್ನತೆಯ ಉದಾಹರಣೆ ಏನು? ಮೇ 7ರಂದು ಭಾರತ ಪಾಕಿಸ್ತಾನದ ಭಯೋತ್ಪಾದಕ ಶಿಬಿರಗಳ ಮೇಲೆ ನಡೆಸಿದ ಪ್ರತಿ ದಾಳಿಗೆ ಪ್ರತೀಕವಾಗಿ ಮೇ 7, 8ರ ರಾತ್ರಿ ಪಾಕಿಸ್ತಾನ ಭಾರತದ ಮೇಲೆ ಡ್ರೋನ್ ಮತ್ತು ಕ್ಷಿಪಣಿ ದಾಳಿಗಳನ್ನು ನಡೆಸಿದೆ. ಈ ದಾಳಿಗಳು ಜಮ್ಮು, ಶ್ರೀನಗರ, ಅಮೃತ್ಸರ ಮತ್ತು ಚಂಡೀಗಢದಂತಹ ಗಡಿ ಸಮೀಪದ ನಗರಗಳನ್ನ ಗುರಿಯಾಗಿಸಿಕೊಂಡಿದ್ವು. ಅಲ್ಲಿ ಪ್ರಮುಖ ವಿಮಾನ ನಿಲ್ದಾಣಗಳು ಕೂಡ ಇವೆ. ಈ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಶ್ರೀನಗರ, ಜಮ್ಮು, ಅಮೃತ್ಸರ್, ಪಠಾಣ್ಕೋಟ್ ಮತ್ತು ಚಂಡೀಗಢ ಸೇರಿದಂತೆ ಗಡಿ ಪ್ರದೇಶದ ಹಲವಾರು ವಿಮಾನ ನಿಲ್ದಾಣಗಳಲ್ಲಿ ನಾಗರಿಕ ವಿಮಾನಯಾನವನ್ನ ಸ್ಥಗಿತಗೊಳಿಸಲಾಯಿತು. ಇದು ಮಿಲಿಟರಿ ಸನ್ನದ್ಧತೆಗೆ ಅವಕಾಶ ನೀಡಿದ್ದಲ್ಲದೆ ನಾಗರಿಕರ ಸುರಕ್ಷತೆಯನ್ನ ಕೂಡ ಖಾತ್ರಿಪಡಿಸಿದೆ. ಇದು ಹೊಸ ಕ್ರಮನ? ಈ ಅಭ್ಯಾಸ ಹೊಸ ಕ್ರಮವಲ್ಲ. 1971 ಮತ್ತು 1999ರ ಭಾರತ ಪಾಕ್ ಯುದ್ಧಗಳಂತಹ ಹಿಂದಿನ ಸಂಘರ್ಷಗಳಲ್ಲೂ ಪ್ರಮುಖ ವಿಮಾನ ನಿಲ್ದಾಣಗಳಲ್ಲಿ ನಾಗರಿಕ ವಿಮಾನಯಾನವನ್ನ ಸ್ಥಗಿತಗೊಳಿಸಲಾಗಿತ್ತು. 1971ರಲ್ಲಿ ಪಾಕಿಸ್ತಾನ ಶ್ರೀನಗರ ಮತ್ತು ಅಮೃತ್ಸರ ವಿಮಾನ ನಿಲ್ದಾಣಗಳ ಮೇಲೆ ದಾಳಿ ನಡೆಸಿತ್ತು. ಆದರೆ ಈ ಮುಂಜಾಗ್ರತಾ ಕ್ರಮದಿಂದಾಗಿ ನಾಗರಿಕ ಸಾವು ನೋವುಗಳು ತಪ್ಪಿದ್ವು. 1999ರ ಕಾರ್ಗಿಲ್ ಯುದ್ಧದ ಸಮಯದಲ್ಲೂ ಕೂಡ ಶ್ರೀನಗರ ಮತ್ತು ಲೇಹ್ ವಿಮಾನ ನಿಲ್ದಾಣಗಳನ್ನು ಸೇನಾ ಉದ್ದೇಶಗಳಿಗಾಗಿ ಮಾತ್ರ ಬಳಸಲಾಯಿತು. ಪರಿಣಾಮಗಳೇನು? ವಿಮಾನ ನಿಲ್ದಾಣಗಳನ್ನು ಮುಚ್ಚೋದ್ರಿಂದ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಗಂಭೀರ ಪರಿಣಾಮಗಳಾಗತ್ವೆ. ವಿಮಾನಯಾನ ಕಂಪನಿಗಳು ದೊಡ್ಡ ಆರ್ಥಿಕ ನಷ್ಟವನ್ನ ಅನುಭವಿಸುತ್ತವೆ. ವಿಮಾನಗಳ ರದ್ದತಿಯಿಂದಾಗಿ ಪ್ರಯಾಣಿಕರ ಸಂಚಾರ ಕೂಡ ಅಸ್ತವ್ಯಸ್ತಗೊಂಡು ಪ್ರವಾಸೋದ್ಯಮ ವಲಯಕ್ಕೆ ಭಾರಿ ಹೊಡೆತ ಬೀಳುತ್ತೆ. ಸರಕು ಸಾಗಣೆಗೂ ತಡೆಯಾಗಿ ಸ್ಥಳೀಯ ವ್ಯಾಪಾರ ಮತ್ತು ಆರ್ಥಿಕ ಚಟುವಟಿಕೆಗಳ ಮೇಲೆ ಕೂಡ ನಕಾರಾತ್ಮಕ ಪರಿಣಾಮ ಉಂಟಾಗತ್ತೆ. ಇತ್ತೀಚಿನ ಉದ್ವಿಗ್ನತೆಯಿಂದಾಗಿ ಕಾಶ್ಮೀರ ಕಣಿವೆಯಲ್ಲಿ ಪ್ರವಾಸಿಗರ ಸಂಖ್ಯೆ ಕೂಡ ಗಣನೀಯವಾಗಿ ಕುಸಿದಿದೆ.